ಎಲ್ಲ ನನ್ನ ನಾಯಕರು ಕೂಡ, ಭಾಸ್ಕರ್ ರೆಡ್ಡಿ, ವೆಂಕಟರೆಡ್ಡಿ, ನಮ್ಮೆಲ್ಲ ನಾಯಕರು ಸೇರಿ ಬರ್ಮಾಡ್ಕೊಂಡು ಇವತ್ತೊಂದು ಪೂಜೆ ವ್ಯವಸ್ಥೆ ಮಾಡಿಕೊಟ್ಟಿದ್ರೆ ನಿಮ್ಗೆ ಫಸ್ಟ್ ದಂಡ ಹಾಕ್ತೀನಿ. ಸಾಕಷ್ಟು ಕೆಲವು ಬೇಡಿಕೆಯನ್ನು ಕೊಟ್ಟಿದ್ದೀರಿ. ನಾನು ಕೂತ್ಕೊಂಡು ನನಗೂ ಊರೂರು ಬರಬೇಕು, ದೇವಸ್ಥಾನ ಮುಂದೆ ಕೂತ್ಕೊಬೇಕಂತ ಇಷ್ಟ ಇದೆ, ಬರಕ್ ಭಯ ಆಗ್ತಾ ಇದೆ. ಇವತ್ತು ನನ್ನ ಪರಿಸ್ಥಿತಿ ಹೆಂಗಿದೆ, ನನ್ ತುಂಬಾ ಆಸೆ ಇದೆ ನಿಮ್ಮ ಹತ್ರ ಬರ್ಬೇಕು, ನನ್ನ ನೋವು ಹೇಳ್ಕೊಬೇಕು ಅಂತ ತುಂಬಾ ಆಸೆ ಇದೆ. ಇವತ್ತು ಈ CONGRESS ಕೊಡ್ತಾರ ಕಾಟ, ನಮಗೆ ಮಾಡ್ತಾರ ಅನ್ಯಾಯ. ನಮ್ಮೆಲ್ಲ ನಾಯಕರು ಹೇಳ್ತಾರೆ, ನಮ್ ಜಗದೀಶ್ ಹೇಳ್ತಿದ್ದ, ಎಲ್ಲ ಕಡೆ ಊರೂರು ಕೇಳ್ತಾರ ನಿಮ್ಮನ್ನ, ಇಷ್ಟು ಕೊಡ್ತೀರಿ ಲೆಟರ್ಲು, ಅದ್ ನಿಮ್ಮ ಹಕ್ಕು ಕೊಡ್ಬೇಕು, ಶಾಸಕ ಬಂದಾಗ ಕೊಡ್ಬೇಕು. ಒಂದೇ ಒಂದ್ ಮನೆ ಪರಿಸ್ಥಿತಿ ಹೇಳ್ತೀನಿ, 2.5 ವರ್ಷ ಆಗಿದೆ ನನಗೆ ಅಲ್ಲ, ತಾಲೂಕಲ್ಲಿ ಆ ಫಿಶಿಂಗ್ 25 ಮನೆ ಬಿಟ್ರೆ, 25 ಮನೆ ಬಿಟ್ರೆ ಇಲ್ಲಿ ತನಕ ಸರ್ಕಾರ ಒಂದೇ ಒಂದ್ ಮನೆ ಕೊಟ್ಟಿಲ್ಲ. ಬಡವ್ರು ಬರ್ತಾರೆ, ಮನೆ ಕೊಡೋದು ಬರ್ತಾರೆ, ನಾನು ತಗೊಂತೀನಿ, ನೆಕ್ಸ್ಟ್ ನಮ್ ಬರ್ಬೇಕು, ಬಂದಿಸ್ತಪ್ಪ ಒಡೆಯ ವಿಷಯ ಬಿಡಚ್ಚಪ್ಪ ಅಂತ ಹೇಳ್ತಾರೆ. ಇದರಿಂದ ನನ್ಗೆ ಭಯ ಆಗ್ತಾ ಇದೆ. ಇವತ್ತು ನನ್ನ ಕೈಲಿ ಎಷ್ಟಾಗ್ತಾ ಇದೆಯೋ ಅಷ್ಟು ಗುದ್ಕೊಂಬತ್ತಾ ಇದ್ದೀನಿ, ಅಷ್ಟು ಕಿತ್ಕೊಂಬತ್ತಾ ಇದ್ದೀನಿ. ಆ ಒಂದು ಈ ಊರಿಗೆ CC ರಸ್ತೆನೋ, ಇನ್ನೊಂದು ಐಮಾಸ್ ಸೈಟೋ, ಇನ್ನೊಂದು ವಾಟರ್ ಫಿಲ್ಟರ್ ಹಾಕೊಂಡು ಹೋಗ್ತಾ ಇದ್ದೀನಿ. ದಯವಿಟ್ಟು ನನ್ನ ನೋವನ್ನು ಕೂಡ ನನ್ನ ತಾಲೂಕಿನ ಎಲ್ಲ ನನ್ನ ಹಳ್ಳಿಗಾಡು ಪ್ರದೇಶ ಅರ್ಥ ಮಾಡ್ಕೊಬೇಕು. ಇವತ್ತು ನಾನು ಹೋಗ್ತಾರ ಫಾಸ್ಟ್ಗೆ, ನಾನ್ ಕೇಳ್ತಾರೋ ಸೆಕ್ಷನ್ ಪಾಯಿಂಟ್ಗೆ ಬಹುಶಃ ಏನೋ ಸರ್ಕಾರ ಅನುದಾನ ಕೊಟ್ಬಿಟ್ಟಿದ್ರೆ ಇವತ್ತು ಮುಳಬಾಗಿಲು ತಾಲೂಕು ಎಲ್ಲೋ ಇರ್ತಾ ಇದೆ. ಸೊ ಅದರಿಂದ ಎಲ್ಲ ಹಳ್ಳಿಗೂ ಬರ್ತೀನಿ, ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಂಡ್ ಬರ್ತೀನಿ. ಸೊ ಅದರಿಂದ ನೀವು ಕೂಡ ನನ್ನ ಅರ್ಥ ಮಾಡ್ಕೊತಕ್ಕಂಥ ಪರಿಸ್ಥಿತಿ ಬರ್ಬೇಕಂತ ತಮ್ಮಲ್ಲಿ ಕೈ ಮುಗಿದು ನಾನು ಕೇಳ್ತೀನಿ. ಕೈ ಮುಗಿದು ಯಾರೋ ಇಬ್ರು ಬಾಬಾ ಅವ್ರು ಬಂದ್ರು, ಅಣ್ಣ ಮಾಕ್ ಇಲ್ಲ, ನಾನು ಇಲ್ಲೇ ಸಿ ಅಂತ ಕೇಳಿ ಕೊಡ್ಬೇಕಂತ ಮನ್ಸು ನನ್ಗಿದೆ. ಸರ್ಕಾರದಿಂದ ಒಂದೇ ಒಂದ್ ಮನೆ ಕೊಟ್ಟಿಲ್ಲ, 2.5 ವರ್ಷ ಆಗಿದೆ. ನಾನು ನಿಮ್ಮ ಪರಿಸ್ಥಿತಿ ಸರ್ಕಾರದ ಹಂಗೇನಿಲ್ಲ ಅಂತ ಹೇಳ್ತಾರೆ, ಆದ್ರೆ ಬಡವರಿಗೆ ಮನೆ ಕೊಡೋ ಪರಿಸ್ಥಿತಿ ನಾವ್ ಇದೀವಿ ಅಂತಂದ್ರೆ ಇದು ಎಂತ ಸರ್ಕಾರ ಅಂತ ಅರ್ಥ ಮಾಡ್ಕೊ, ಎಂತ ಸರ್ಕಾರ ಅಂತ ಅರ್ಥ ಮಾಡ್ಕೊಂಡು. ಸೊ ಅದರಿಂದ ದಯವಿಟ್ಟು ನಾನು ಮತ್ತೆ ನೆಕ್ಸ್ಟ್ ಮಂತ್ 2 ಮಂತ್ಸ್ ಆದ್ಮೇಲೆ ಬರ್ತೀನಿ, ಪ್ರತಿ ಹಳ್ಳಿಗೂ ಬರ್ತೀನಿ. ನಾನು ಕೂತ್ಕೊಂಡು ಕುಲಂಕುಷವಾಗಿ ನಮ್ಮ ಹತ್ರ ಎಷ್ಟಿದೆ ಅಷ್ಟು ಹಂಚ್ಕೊಂಡು ಹೋಗೋಣ, ನಮ್ಮ ಹತ್ರ ಎಷ್ಟಿದೆ ಅಷ್ಟು ನಾವು ಅದನ್ನ ಹಂಚ್ಕೊಳ್ಳೋಣ ಅಂತ ಹೇಳ್ತಾ ಕೆಲವು ವಿಚಾರಗಳು ಊರಲ್ಲಿ ನಾನು ತಿವ್ರಾತ್ನಳಿಗೆ ಹೋಗಿದ್ದೆ, 300 ಜನ ಸೇರಿದ್ದು ನೈಟು. ನೀವು ಇಟ್ಲೇ ಉಂಡು, ನೀವು ಇಟ್ಲೇ ವಚ್ಪೋತ್ರ ಮಗ ಸಾಲು ಅಂತ ಹೇಳ್ತಾರೆ. ಅಂದ್ರೆ ಅವ್ರು ಅರ್ಥ ಮಾಡ್ಕೊಂಡ್ರೆ ನಮ್ಮ ಬಾಧೆನ, ನೀವು ಇಟ್ಲೇ ಉಂಡು, ನೀವು ಇಟ್ಲೇ మీ బాధ మాకు తెలుసు, ಇಟ್ಲೇ ಉಂಡು ಅಂತ ಹೇಳ್ತಾರೆ. ಸೊ
ನಮ್ಗೇನು ಕೊಡದಿದ್ರೆ ಅವಾಗ ಏನು ಪರವಾಗಿಲ್ಲ ಸರ್, ಒಂದು ಹೋದ ಇಷ್ಟೇ ಸಾಕು.
ಅದರಿಂದ ನನ್ನ ಪರಿಸ್ಥಿತಿ ಕೂಡ ನೀವು ಅರ್ಥ ಮಾಡ್ಕೊಂತೀರ ಅಂತ ನನ್ನ ನೋವನ್ನ ಪ್ರತಿ ಊರಿಗೂ ಬಂದು ಹೇಳ್ತೀನಿ. 2 ವರ್ಷ ಗುದ್ದಾಡಿದ್ದೀನಿ, ಇಲ್ಲಿ ತನಕ ಎಷ್ಟು ಬಂದಿದೆ ಅಂತ ಶ್ವೇತಪತ್ರ ಹೊಡಿಸ್ತೀನಿ ನಾನು, ಎಷ್ಟು ಬಂದಿದೆ ಮುಳಬಾಗಿಲು ತಾಲೂಕು. ಸೊ ಅದರಿಂದ ದಯವಿಟ್ಟು ಅರ್ಥ ಮಾಡ್ಕೊಂಡಿದ್ದೀರಿ. ಈ ರೋಡ್ ಹಾಕ್ಸ್ಕೊಡ್ತೀನಿ. ಇನ್ನೇನೇ ಇದ್ರು ಕೂಡ ಆ ದಾರಿ ಒಂದು ಹೇಳಿದರೆ ನಾನು ಈಗಾಗಲೇ ತಹಸೀಲ್ದಾರ್ನ ಮಾತಾಡಿ ಈಗಾಗಲೇ ಬಿಡಿಸ್ತೀನಿ ಅದನ್ನ. ಮಾತಾಡಿ ಅದು ಯಾರೇ ಒತ್ತುವರಿ ಆಗಿದ್ರು ಕೂಡ ಆ ದಾರಿನ ಕೆರೆಗೆ ಹೋಗ್ಲಿಕ್ಕೆ ದಾರಿನ ವ್ಯವಸ್ಥೆ ಮಾಡ್ಕೊಡ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ.
ಶಾಸಕರಿಗೆ ಮತ್ತು.